ಸರ್, ಇಲ್ಲಿ ದುಡ್ಡು ಮುಖ್ಯ ಅನ್ನೋದಕ್ಕಿಂತ ಆ ಕಿರೀಟ ಇದೆಯಲ್ಲ, ಅದು ಬಹಳ ಮುಖ್ಯ ಸರ್.
ಹ್ಮ್ ಹ್ಮ್
ಅದೇ ತರ ಸರ್, ನನಗೂ ಕೂಡ bigg boss ಕಿರೀಟ ಬೇಕು, ಅದಕ್ಕೋಸ್ಕರ bigg boss ಮನೆಗೆ ಹೋಗಿದ್ದೆ ಸರ್.
ಹ್ಮ್ ಹ್ಮ್ ಈ ನಮ್ಮ ದೇಶಾದ್ಯಂತ ಓಡಾ ಓಡಾಡ್ತಾ ಇರುವಂತ ಒಂದು ಮಾತು ಅಂತಂದ್ರೆ, gold suresh ಅವರು ಮೈ ಮೇಲೇನೆ ಎರಡು ಕೋಟಿ ಒಡವೆ ಹಾಕೊಂಡಿದ್ದಾರೆ ಗುರು. ಅವರಿಗೆ bigg boss ಹೋಗುವಂತ ಅವಶ್ಯಕತೆ ಇತ್ತಾ? ಐವತ್ತು ಲಕ್ಷ ರೂಪಾಯಿ ಅಥವಾ ಟ್ರೋಫಿ ಅವಶ್ಯಕತೆ ಇತ್ತಾ? ಯಾಕೆಂದ್ರೆ ಇಲ್ಲಿ ಐವತ್ತು ಲಕ್ಷ ರೂಪಾಯಿ ಬರೀ ಒಂದು ವಾರದಲ್ಲಿ ದುಡಿದು ಬಿಸಾಕ್ಬೋದು ಅವರು, ಅಷ್ಟು ಕೆಪಾಸಿಟಿ ಇದೆ. ಸೊ ಎರಡು ಕೋಟಿ ಮೈ ಮೇಲೆ ಹಾಕೊಂಡು ಓಡಾಡುವಂತ ಮನುಷ್ಯ ಐವತ್ತು ಲಕ್ಷ ರೂಪಾಯಿಗೆ ಅಲ್ಲಿ ಯಾರ್ದೋ ಯಾರ ಹತ್ರನೋ ಮಾತು ಕೇಳ್ಕೊಂಡು ಅವರ ಒಂದು ಅಂದ್ರೆ ಅವರಿಗೆ ಕೆಟ್ಟದಾಗೂ ಮಾತಾಡಿರುವಂಥದ್ದು ಇದೆ, ಒಳ್ಳೇದಾಗಿ ಮಾತಾಡಿರುವಂಥದ್ದು ಇದೆ. ಸೊ ಅವ್ರ ಮಧ್ಯದಲ್ಲಿ ಆಟ ಆಡುವಂಥದ್ದು ಇತ್ತ?
ಸರ್, ಇಲ್ಲಿ ದುಡ್ಡು ಮುಖ್ಯ ಅನ್ನೋದಕ್ಕಿಂತ ಆ ಕಿರೀಟ ಇದೆಯಲ್ಲ, ಅದು ಬಹಳ ಮುಖ್ಯ ಸರ್.
ಹ್ಮ್ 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 ಹ್ಮ್
ಸರ್, ಹೇಗಾಗುತ್ತೆ ಅಂದ್ರೆ, ಒಂದು ರಾಜ್ಯಕ್ಕೆ ಒಬ್ಬ ಮಹಾರಾಜನಿಗೆ ಆಸ್ಥಾನದಲ್ಲಿ ಏನೆಲ್ಲ ಇರ್ತದೆ, ಬಟ್ ಆ ಕಿರೀಟಕ್ಕೆ ಎಷ್ಟು ವ್ಯಾಲ್ಯೂ ಇರ್ತದೆ?
ಹ್ಮ್ ಎಸ್ ಹ್ಮ್
ಕಿರೀಟಕ್ಕೆ ಬಹುಮುಖ್ಯ ಪಾತ್ರ ಇರ್ತದೆ. ಎಕ್ಸಾಂಪಲ್ ಕೊಡ್ತೀನಿ, ಒಂದು ಮಹಾರಾಜನಿಗೆ ಒಂದು ಮೂರರಿಂದ ನಾಲ್ಕು ಜನ ಮಕ್ಕಳು ಇರ್ತಾರೆ, ಗಂಡು ಮಕ್ಕಳು.
ಹ್ಮ್ ಹ್ಮ್
ಅದರಲ್ಲಿ ಮಹಾರಾಜ ತಲೆ ಕೆಡ್ಸ್ಕೊಂಡಿರ್ತಾನೆ, ಯಾರಿಗೆ ನಾನು ಪಟ್ಟ ಕಿರೀಟ ಕೊಡ್ಬೇಕು ಅಂತೇಳಿ.
ಹಾ ಮುಂದೆ
ಯಾರು ನಾಲ್ಕು ಜನದಲ್ಲಿ ಯಾರು ಒಳ್ಳೆ ಪರ್ಫಾರ್ಮರ್ ಆಗಿರ್ತಾನೆ, ಯಾರನ್ನ ಟೀಮ್ ಲೀಡ್ ಮಾಡ್ತಾನೆ, ಯಾವ ಇಡೀ ಸೈನ್ಯನ ಇಡೀ ರಾಜ್ಯನ ಮುನ್ನಡ್ಸ್ಕೊಂಡು ಹೋಗ್ತಾನೆ ಅನ್ನೋನಿಗೆ ಮಾತ್ರ ತಾನೇ ಕಿರೀಟ ಪಟ್ಟ ಸಿಗೋದು.
ಹೌದು ಹೌದು ಹೌದು.
ಅದೇ ತರ ಸರ್, ನನಗೂ ಕೂಡ bigg boss ಕಿರೀಟ ಬೇಕಿತ್ತು, ಅದಕ್ಕೋಸ್ಕರ bigg boss ಮನೆಗೆ ಹೋಗಿದ್ದೆ ಸರ್.
ಹ್ಮ್ ಹಂಗೋದಂತ gold suresh ಅವ್ರು, ಅದೇ ನಾನು ಆಗ್ಲೇ ಎಗೈನ್ ಅಲ್ಲಿಗೆ ಬರ್ತೀನಿ. ಹಂಗೋದಂತ gold suresh ಅವ್ರು ಅಷ್ಟು ಒಂದು ಆ ಕಿರೀಟ ಅಂತಕ್ಕಂಥದ್ದಕ್ಕೆ ಅಷ್ಟು ಮಹತ್ವ ಇದೆ ಬಿಡಿ.
ಹೌದು
ಸೊ ಹಂಗೋದಂಥವ್ರು ಊಹಾಪೋಹಗಳ ಮಾತು ಅನ್ನೋದು bigg boss ಟೀಮ್ ಕಡೆಯಿಂದ ಯಾವುದು ಬರ್ಲಿಲ್ವಾ? ಇಲ್ಲ ಇದೇನು ಸಮಸ್ಯೆ ಆಗಿಲ್ಲಪ್ಪ ಅಂತಂದು ಯಾವುದು ಹೇಳಲಿಲ್ವಾ? ಇಮ್ಮಿಡಿಯೇಟ್ಲಿ gold suresh ಅವರೇ ನೀವು ಹೊರಗಡೆ ಹೋಗ್ಬೇಕು ಇಮ್ಮಿಡಿಯೇಟ್ಲಿ.
ಸರ್, ಬಂತು ಇನ್ಫಾರ್ಮೇಶನು.
ಹ್ಮ್
ಇನ್ಫಾರ್ಮೇಶನ್ ಬಂದಾಗಲೇ ನಾನು ಹೊರಗಡೆ ಬಂದಿದ್ದೆ ಸರ್.
ಹ್ಮ್ ಅಲ್ಲ, ಅವ್ರು ಹೇಳ್ಲಿಲ್ವಾ ಅಂತ, ನಿಮ್ ತಂದೆಯವ್ರಿಗೆ ಏನು ಹೇಳಿ ಆಗಿಲ್ಲ.
ಯಾಕಂದ್ರೆ ಹೇಗಾಗತ್ತೆ ಹೇಗಾಗುತ್ತೆ ಅನ್ ಇಲ್ಲ ಇಲ್ಲ, ತಂದೆಯವ್ರದ್ದು ಆಗಿರೋದು, ತಂದೆಯವರು ಆಗಿರೋದು ಇವ್ರು ಊಹಾಪೋಹ ಕಟ್ಕೊಂಡಿರೋದಷ್ಟೇ.
ಹ್ಮ್ ಹ್ಮ್
ಅದು ನನ್ನ ಸ್ನೇಹಿತರುಗಳಂತ ಹೇಳಿದ್ನಲ್ಲ, ಸ್ನೇಹಿತರುಗಳು ಮಾಡಿರುವಂತ ಊಹಾಪೋಹಗಳಿವೆಲ್ಲವೂ ಕೂಡ.
ಹ್ಮ್ ನೀಚ ಬಿಡಿ ಅದು. ಹ್ಮ್
ಅದ್ರ ಬಗ್ಗೆ ಎಲ್ಲ ನಾನು ತಲೆನೋವು ಕೆಡಿಸ್ಕೊಳ್ಳೋದು ಸರ್. bigg bossಗೆ ಇವತ್ತು ನನಗೆ ಆ, ಅವತ್ತು ಹೇಗೆ ರೆಸ್ಪೆಕ್ಟ್ ಇತ್ತು ಅದೇ ರೆಸ್ಪೆಕ್ಟ್, ಅದೇ ಗೌರವಕ್ಕೆ ನಾನು ಹಾಗೇ ಇರ್ತೀನಿ ಸರ್.
ಹ್ಮ್
ನನ್ನ ಆ, ಮನೆ ಸರ್, ಅದು ಸ್ವಂತ ಮನೆ.
ಹ್ಮ್
ನಾನು ಹೇಗಿದ್ದೀನೋ ಹಾಗೇ ನನ್ನ bigg boss ಮನೆನೂ ಕೂಡ ಸ್ವಂತ ಮನೆ.
ಎಸ್
ಆ, ನಾನು ಯಾವ- ಪ್ರತಿ ಇದ್ರಲ್ಲಿ ಹೇಳ್ತೀನಿ, bigg boss ನಮಗೆ ದೇವರಾದ್ರೆ ಸುದೀಪ್ ಸರ್ ಗಾಡ್ ಫಾದರ್ ಇದ್ದಂಗೆ ಅಂತ. ಆ, ಆ, ಆ ಥರ ಸರ್. bigg boss ಯಾವತ್ತೂ ನನಗೊಂದು ದೇವರೇ ಸರ್. ದೇವ್ರ ರೂಪದಲ್ಲಿ ಅವ್ರನ್ನ ನೋಡ್ತೀವಿ. ಅವ್ರನ್ನ ಅವ್ರಿಗೆ ಯಾವುದೇ ಥರದ ಒಂದು ಆಕಾರ ಇಲ್ಲ.
ಹ್ಮ್
ಅವ್ರಿಗೆ ಯಾವುದೋ ಒಂದು ಈ ರೂಪ ಕೊಡ್ಬೋದು ನಾವು bigg bossಗೆ ಅನ್ನೋದಕ್ಕೆ ಸಾಧ್ಯ ಇಲ್ಲ. ಅವ್ರಿಗೆ ಬರೋದು ಒಂದೇ ಒಂದು ಧ್ವನಿ. ಆ ಧ್ವನಿನೇ ನಮ್ಗೆಲ್ಲವನ್ನೂ ಧೈರ್ಯ ಹೇಳ್ತಾ ಇತ್ತು.
ಎಸ್ ಹೌದು.
ಆ, ಮತ್ತೆ ನನಗೆ ಆ ಮನೇಲಿದ್ದ ನಾನು ಏನ್ ಆ, ಮಾಡ್ಬೇಕಾಗಿತ್ತು ಅದರ ಬಹುಮುಖ್ಯ ಪಾತ್ರ ಇದು ಇಲ್ಲೂ ಇತ್ತು ಸರ್ ನನಗೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಹೊರಗಡೆ ಬರ್ಬೇಕಾಯ್ತು, ಬಂದಿದ್ದೀನಿ ಸರ್.
ಓಕೆ.
ಯಾಕಂದ್ರೆ ನನ್ನನ್ನು ನಂಬ್ಕೊಂಡು ಇಲ್ಲೂ ಸುಮಾರು ಫ್ಯಾಮಿಲಿಗಳು ಕೆಲಸ ಮಾಡ್ತಾ ಇದ್ದಾವೆ.
ಎಸ್
ಅವ್ರಿಗೂ ಯಾವುದೇ ಥರದ ತೊಂದರೆಗಳಾಗಬಾರ್ದು, ನನ್ನ ಕೆಲಸಕ್ಕೆ ಯಾವುದೇ ಥರದ ತೊಂದರೆಗಳಾಗಬಾರ್ದು. ಇಷ್ಟು ವರ್ಷ ನಾನೊಂದು ಸಂಸ್ಥೆ ಕಟ್ಟಿದ್ದೀನಿ, ಈ ಸಂಸ್ಥೆಗೂ ಏನು ತೊಂದರೆ ಆಗಬಾರ್ದು, ಸಂಸ್ಥೆ ನಂಬ್ಕೊಂಡಿರೋರ್ಗೆ ಯಾರಿಗೂ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾನು ಹೊರಗಡೆ ಬಂದಿದ್ದೀನಿ ಸರ್.
ಹ್ಮ್ ಹ್ಮ್
ಮುಂದಿನ ದಿನಗಳು ಇನ್ನೂ ಅವಕಾಶಗಳಿದ್ದಾವೆ, ನೋಡೋಣ ಸರ್.
ಎಸ್.